ಸುಬ್ರಹ್ಮಣ್ಯದಲ್ಲಿ Karnataka ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು, ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ನಿಯಂತ್ರಣ ಹಾಗೂ ಪ್ರತಿಬಂಧಕ ಘಟಕ ಇವರ ಸಂಯುಕ್ತ ಆಶಯದಲ್ಲಿ ಜಾನಪದ ಕಲಾತಂಡಗಳ ಮೂಲಕ ಹೆಚ್‌ಐವಿ ಏಡ್ಸ್ ಜನಜಾಗೃತಿ ಆಂದೋಲನ ಬುಧವಾರ ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತ್ ವಠಾರದಲ್ಲಿ ನಡೆಯಿತು.
ಬನ್ನಿ ಬನ್ನಿ ಬನ್ನಿರಣ್ಣ ಬನ್ನಿ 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 ಬನ್ನಿರಕ ಬನ್ನಿ ಬನ್ನಿ
ಬನ್ನಿ ಬನ್ನಿ ಬನ್ನಿರುವ ಬನ್ನಿ ಬನ್ನಿ
ಬನ್ನಿ ಬನ್ನಿ ಬನ್ನಿರಣ್ಣ ಬನ್ನಿ ಬನ್ನಿ.
ಸಣ್ಣಿರುವೆ ಸಾಲಂಗೆ ಒಂದಾಗಿ ಸಾಗುವ,
ಸಣ್ಣಿರುವೆ ಸಾಲಂಗೆ ಒಂದಾಗಿ ಸಾಗುವ,
ಸಣ್ಣಿರುವೆ ಸಾಲಂಗೆ ಒಂದಾಗಿ ಸಾಗುವ,
ಸಣ್ಣಿರುವೆ ಸಾಲಂಗೆ ಒಂದಾಗಿ ಸಾಗುವ,
ಸೂಲಂಗಿ ಹೂನಂಗೆ ನಗು ನಗುತ್ತ ಬಾಳುವ,
ಸೂಲಂಗಿ ಹೂನಂಗೆ ನಗು ನಗುತ್ತಾ ಬಾಳುವ,
ಸಾಗುವ ಹೋಗುವ ಹೋಗುವ ಸಾಗುವ,
ಸಾಗುವ ಹೋಗುವ ಹೋಗುವ ಸಾಗುವ,
ಒಂದಾಗಿ ಸಾಗುವ ನಗು ನಗುತ್ತ ಬಾಳುವ,
ಒಂದಾಗಿ ಸಾಗುವ ನಗು ನಗುತ್ತಾ ಬಾಳುವ. ಬನ್ನಿ ಬನ್ನಿ ಬನ್ನಿರಣ್ಣ ಬನ್ನಿ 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 ಬನ್ನಿರಕ ಬನ್ನಿ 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 ಬನ್ನಿರಣ್ಣ ಬನ್ನಿ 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 ಬನ್ನಿರಕ ಬನ್ನಿ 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 ಬನ್ನಿರಕ ಬನ್ನಿ ಬನ್ನಿ.
ಸೋಂಕು ಸೋಂಕು ನಮ್ಮ ವೈರಿಗೂ ಬಾರದಿರಲಿ ಅದನೂಕು ನೂಕು ನೂಕು,
ನಮ್ಮ ವೈರಿಗೂ ಬಾರದಿರಲಿ ಅದನೂಕು ನೂಕು ನೂಕು.
ಕಣ್ಣಿಗೆ ಕಾಣದ ವೈರಸ್ಸಿಂದ ಹರಡುವ ಮಾರಕ ಪಿಡುಗುವೆದು,
ಹರಡುವ ಮಾರಕ ಪಿಡುಗು ಇದು.
ಏಡ್ಸ್ ಅಂದರೆ ರೋಗಿಯ ಪಾಲಿಗೆ ಮರಣದ ಗಂಟೆಯ ಮೊಳಗು,
ಮರಣದ ಗಂಟೆಯ ಮೊಳಗು, ಮರಣದ ಗಂಟೆಯ ಮೊಳಗು.
ನಾಶ ಮಾಡುವುದು ಮಾನವ ದೇಹದ ಸಹಜ ರಕ್ಷಣೆಯ ಕೋಟೆ,
ಸಹಜ ರಕ್ಷಣೆಯ ಕೋಟೆ, ಸಹಜ ರಕ್ಷಣೆಯ ಕೋಟೆ.
ಹಲವು ರೋಗಗಳ ಕರಸಿ ನಡೆಸುವುದು ದುರ್ಬಲ ದೇಹದ ಬೇಟೆ,
ದುರ್ಬಲ ದೇಹದ ಬೇಟೆ, ದುರ್ಬಲ ದೇಹದ ಬೇಟೆ.
ಎಚ್ಚರ ಎಚ್ಚರ ಚುಚ್ಚುಮದ್ದನ್ನು ತೆಗೆದುಕೊಳ್ಳುವಾಗ,
ತೆಗೆದುಕೊಳ್ಳುವಾಗ, ತೆಗೆದುಕೊಳ್ಳುವಾಗ,
ಗಂಡನಿಗಿದ್ದರೆ ಬರುವುದು ಮಡದಿಗೆ ಗರ್ಭದ ಮಗುವನ್ನು ಬಿಡದು,
ಗರ್ಭದ ಮಗುವನ್ನು ಬಿಡದು, ಗರ್ಭದ ಮಗುವನ್ನು ಬಿಡದು.
ಅದಕ್ಕೂ ಮೊದಲು ಶ್ರೀ ಸುಬ್ರಹ್ಮಣ್ಯೇಶ್ವರ ಪದವಿ ಪೂರ್ವ ಕಾಲೇಜು ಹಾಗೂ ಕೆಎಸ್ಎಸ್ ಕಾಲೇಜಿನ ಆವರಣದಲ್ಲಿ ಪ್ರದರ್ಶನವನ್ನು ಮಾಡಿದ್ದರು.
ಮಂಡ್ಯದ ನಿತ್ಯ ಸ್ನೇಹಿತ ಕಲಾತಂಡ ಅಧ್ಯಕ್ಷ ಎಚ್ಪಿ ವೈರಮುಡಿ ಹಾಗೂ ಸದಸ್ಯರುಗಳಾದ ಯರಹಳ್ಳಿ ಹೊನ್ನೇಶ್, ಬಸವರಾಜು, ಪ್ರತಾಪ್, ವಿನುತಾ ಹಾಗೂ ಪೂಜಾ ಅವರನ್ನು ಒಳಗೊಂಡ ತಂಡ ಬೀದಿ ನಾಟಕದ ಮೂಲಕ ಜನಜಾಗೃತಿಯನ್ನು ಪ್ರಸ್ತುತಪಡಿಸಿದರು.
ಜಾನಪದ ಕಲಾ ತಂಡಗಳ ಮೂಲಕ ಇವತ್ತು ರಾಜ್ಯಾದ್ಯಂತ HIV ಮತ್ತು ಏಡ್ಸ್ ಜನಜಾಗೃತಿ ಆಂದೋಲನವನ್ನು ಇವರು ನಡೆಸ್ತಾ ಬಂದಿದ್ದಾರೆ. ಇವತ್ತು ನಮ್ಮ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದು ಸುಬ್ರಹ್ಮಣ್ಯದ ಈ ಒಂದು ಸಮಸ್ತ ನಾಗರಿಕರಿಗೆ ಕೂಡ ಇದರ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ತಿಳಿಸಬೇಕು, ಇದರೊಂದು ಜನಜಾಗೃತಿಯನ್ನು ಮೂಡಿಸಬೇಕು. ಮಾತ್ರವಲ್ಲದೆ ಇದರಿಂದ ಜನ ಎಚ್ಚೆತ್ತುಕೊಳ್ಬೇಕು ಹೇಳುವಂತ ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಬೀದಿ ನಾಟಕದ ಮೂಲಕ ಪ್ರಸ್ತುತಪಡಿಸಿದ್ದಾರೆ. ನಿತ್ಯ ಸ್ನೇಹಿ ಸಾಂಸ್ಕೃತಿಕ ಕಲಾ ತಂಡ ಮಂಡ್ಯ ಇವರಿಗೆ ನಮ್ಮ ಸುಬ್ರಹ್ಮಣ್ಯ ಗ್ರಾಮಸ್ಥರ ಪರವಾಗಿ, ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತ್ ಪರವಾಗಿ ಮತ್ತು ಸರ್ವ ನಾಗರಿಕರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಿದ್ದೇವೆ.
ಸುಬ್ರಹ್ಮಣ್ಯದ ವಿವಿಧ ಸಂಘಟನೆಗಳಾದ ಮಹಿಳಾ ಸಂಘ, ಸಂಜೀವಿನಿ ಒಕ್ಕೂಟ, ವಾಣಿ ವನಿತಾ ಸಂಘ ಹಾಗೂ ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತ್ ಅಧಿಕಾರಿ ಹಾಗೂ ನೌಕರರು, ಸಾರ್ವಜನಿಕರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಮಂಡ್ಯದ ನಿತ್ಯ ಸ್ನೇಹಿ ಸಾಂಸ್ಕೃತಿಕ ಕಲಾತಂಡದ ಅಧ್ಯಕ್ಷ ಎಚ್ಪಿ ವೈರಮುಡಿ ಸ್ವಾಗತಿಸಿದರು. ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತ್ ಹಾಗೂ ಸಾರ್ವಜನಿಕರ ಪರವಾಗಿ ನಿವೃತ್ತ ಉಪನ್ಯಾಸಕ ವಿಶ್ವನಾಥ ನಡುತೋಟ ಧನ್ಯವಾದ ಸಮರ್ಪಿಸಿದರು.